ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮದು ನಾವು ಪೂಜಾರಿಗಳಿದ್ದೀವಿ, ಹಾಗಾಗಿ ಗುಡಿಯಲ್ಲಿ ತೆನೆ ಬಂದಿದೆ. 4 ತೆನೆ ಇದೆ ನೋಡಿ, 5 ತೆನೆ ತೊಗೊಂಬಂದಿದ್ದಾರೆ. ಒಂದು ತೆನೆ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಅದನ್ನು ಬಿಟ್ಬಿಟ್ಟು ಈಗ 4 ತೆನೆನ ಈ ಥರ ಸುಲಿದು ಇಟ್ಕೋತಾ ಇರೋದು ನೋಡಿ. ಇದರಿಂದ ಹೆಂಗೆ ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಸುಲಿದು ಇಟ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ತೆನೆನ ಸುಲಿದಿದ್ದೀನಿ. ಇದನ್ನು 4 ಈ ಥರ ಸುಲಿದು ಇಟ್ಕೊಂಡ್ಬಿಡೋಣ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಆನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿ ಕುದಿಸೋಕೆ ಇಟ್ಬಿಡೋಣ. ಕುದೀಲಿ, ಚೆನ್ನಾಗಿ ಕುದ್ಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಸ್ವಲ್ಪ ಉಪ್ಪು ಕೂಡ ಹಾಕೊಂಡ್ಬಿಡ್ತಾ ಇದ್ದೀನಿ ನೋಡಿ. ನೀರಲ್ಲೇ ಉಪ್ಪು ಹಾಕಿ ಕುದಿಸಿದ್ರೆ ತುಂಬ ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಿರ್ತವೆ. ಚೆನ್ನಾಗಿ ಕುದೀಲಿ ಫ್ರೆಂಡ್ಸು. ಕುದ್ದಿದೆ ನೋಡಿ ಫ್ರೆಂಡ್ಸ್, ಕುದೀತಾ ಇದೆ ಇನ್ನು. ಇವು ಎಳಿವಿದಾವೆ, ಹಾಗಾಗಿ ನಾನು ಬೇರೆ ಏನೋ ಮಾಡಬೇಕು ಅಂದ್ಕೊಂಡಿದ್ದೆ ಇದರಿಂದ ಸ್ಪೆಷಲಾಗಿ, ಬಟ್ ಬೇರೆ ಏನೂ ಮಾಡ್ತಾ ಇಲ್ಲ, ಯಾಕಂದರೆ ತುಂಬ ಎಳಿ ಇದೆ. ಹಾಗಾಗಿ ಕುದಿಸಿ ಉಪ್ಪು ಹಾಕಿ ಕುದಿಸಿ ತಿಂದರೆ ಆಯಿತು ಅಂದ್ಕೊಂಡ್ಬಿಟ್ಟು ಕುದಿಸ್ತಾ ಇದ್ದೀನಿ. ಈ ಥರ ಕುದೀತಾ ಇದೆ ನೋಡಿ ಇಲ್ಲಿ. ಇನ್ನೊಂದು ಸ್ವಲ್ಪ ಕುದ್ಬಿಡ್ಲಿ. ಕುದ್ಮೇಲೆ ತೆಗೆದು ಬೇಕಂದರೆ ಮೇಲೆ ಸ್ವಲ್ಪ ಉಪ್ಪು ಉದುರಿಸ್ಕೊಂಡು, ಖಾರ ಉಪ್ಪು ಉದುರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇದು ನೋಡಿ, ಈ ಥರ ಎಳಿ ಇದ್ದಾವೆ, ತುಂಬ ಎಳಿವಿದ್ದಾವೆ, ಅಷ್ಟೊಂದೇನು ಬಲ್ತಿಲ್ಲ, ಅಂದರೆ ಬಿರುಸಿಲ್ಲ, ಎಳೆ ಇದೆ, ಹಾಗಾಗಿ ಹಾಕಿದೆ ನೋಡಿ ಇಲ್ಲಿ. ಇನ್ನೊಂದು ಸ್ವಲ್ಪ ಕುದೀಲಿ ಸಾಕು, ತೆಗೆದ್ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದ್ದಾವೆ. ಆಲ್ಮೋಸ್ಟ್ ಕುದ್ದಿದೆ ಅನ್ನಿಸ್ತಾ ಇದೆ ನನಗೆ. ಇವಾಗ ಎಳೆ ಇದಾವಲ್ವ, ತುಂಬ ಟೈಮ್ ಏನು ತಗೊಳ್ಳಲ್ಲ ಕುದಿಸೋಕೆ ಅನ್ನಿಸ್ತಾ ಇದೆ. ಕುದ್ದಿದೆ. ಇವಾಗ ಇವನ್ನ ತಕ್ಕೊಂಡ್ಬಿಡೋಣ ತಾಟಿಗೆ. ಒಂದು ತಾಟಿಗೆ ತಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇವನ್ನ ತಕ್ಕೊಂಡು ಸ್ವಲ್ಪ ಉಪ್ಪು ಉದುರಿಸಿ ತಿಂದರೆ ಆಯಿತು.
ಇನ್ನೊಂದು ಸ್ವಲ್ಪ ಕುದೀಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ. ಅದನ್ನು ತೆಗೆದುಬಿಡೋಣ ಇವಾಗ. Thank you.